Good morning friends. ನಾವು ಬುದ್ಧಿವಂತರಂತೆ ಬದುಕಲು ಈಗಿನ ಕಾಲದಲ್ಲಿ ಇಂಗ್ಲೀಷ್ನ ಶಬ್ದಗಳ ಅವಶ್ಯಕತೆ ತುಂಬ ಇದೆ. ನಮಗೆ ಇಂಗ್ಲೀಷ್ ಭಾಷೆ ಮತ್ತು ಇಂಗ್ಲೀಷ್ ಶಬ್ದಗಳು ಗೊತ್ತಿಲ್ಲ ಅಂದರೆ ಈಗಿನ ಜಗತ್ತು ನಮ್ಮನ್ನು ಅನಕ್ಷರಸ್ಥರು, ಅಂದರೆ ಅನ್ಎಜುಕೇಟೆಡ್ ಅಂತ ಟ್ರೀಟ್ ಮಾಡ್ತಾರೆ. ಆದರೂ ನಾವು ಇಂಗ್ಲೀಷನ್ನು ಕಲಿಯಬೇಕು ಅಂತ ಹೇಳ್ತಾ ಈ ಹೊತ್ತಿನ ಮೊದಲೇ ವರ್ಡು 8391, ಪ್ರೊಪ್ರೈಟರ್ ಅಂದರೆ ಒಡೆಯ ಅಥವಾ ಮಾಲೀಕ ಅಂತ ಆಗುತ್ತೆ. ಒಡೆಯ ಅಥವಾ ಮಾಲೀಕ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, PROPRIETOR, proprietor ಅನ್ಬೇಕು. ನಂತರ 8392, ಓನರ್ ಅಂದರೆ ಕೂಡ ಕನ್ನಡದಲ್ಲಿ ಒಡೆಯ ಅಥವಾ ಮಾಲೀಕ ಅಂತ ಆಗುತ್ತೆ. OWNER spelling ಆಗುತ್ತೆ. ನಂತರ 8393, ಮಾಸ್ಟರ್ ಅಂದರೆ ಕೂಡ ಕನ್ನಡದಲ್ಲಿ ಒಡೆಯ ಅಥವಾ ಮಾಲೀಕ ಅಂತ ಆಗುತ್ತೆ. MASTER spelling ಆಗುತ್ತೆ. 8394, ಪ್ರೊಟೆಕ್ಟ್ ಅಂದರೆ ರಕ್ಷಿಸುವಂತಾಗುತ್ತೆ. PROTECT spelling ಆಗುತ್ತೆ. ನಂತರ 8395, ಡಿಫೆಂಡ್ ಅಂದರೆ ಕೂಡ ಕನ್ನಡದಲ್ಲಿ ರಕ್ಷಿಸುವಂತಾಗುತ್ತೆ. DEFEND spelling ಆಗುತ್ತೆ. DEFEND spelling ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲ ಸಿಗೋಣ. ಆರು ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ ಮತ್ತು ಅವುಗಳ ಅರ್ಥಗಳನ್ನು, ಅಂದರೆ ಆ ಶಬ್ದಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.